Audio Jungle.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿ ಹಿರಣ್ಯಕೇಶಿ ಸಾಂಸ್ಕೃತಿಕ ಸಂಭ್ರಮ ಅತಿ ಯಶಸ್ವಿಯಾಗಿ ಜರುಗಿತ್ತು. ಈ ಕಾರ್ಯಕ್ರಮದಲ್ಲಿ, ಹಿರಣ್ಯಕೇಶಿ ಸಾಂಸ್ಕೃತಿಕ ಸಂಭ್ರಮದಲ್ಲಿ ಮಹಾಂತ ಸಿದ್ದೇಶ್ವರ ಸ್ವಾಮೀಜಿ ಪಾಶ್ಚಾತ್ಯ ಸಂಸ್ಕೃತಿಗೆ ಮರಳಾಗಬೇಡಿ ಎಂದು ಯುವಕರಿಗೆ ಕರೆ ನೀಡಿದರು. ಇಂದಿನ ಯುವ ಜನಾಂಗ ಪಾಶ್ಚಾತ್ಯ ಸಂಸ್ಕೃತಿಗೆ ಮರಳಾಗಿ ಅದನ್ನೇ ತಮ್ಮ ಜೀವನ ಶೈಲಿಯನ್ನಾಗಿ ರೂಢಿಸಿಕೊಳ್ಳುತ್ತಿದ್ದಾರೆ. ಇದರಿಂದ ಬದುಕು ಕೇವಲ ತಂತ್ರಜ್ಞಾನದಂತೆ ನಡೆಯುತ್ತಿದೆ. ಇಡೀ ಜಗತ್ತಿಗೆ ತಂತ್ರಜ್ಞಾನ ಕಲಿಸಿದ ಭಾರತದ ಇತಿಹಾಸವನ್ನು ಅರಿತು ದೇಸಿತನವನ್ನು ರೂಢಿಸಿಕೊಳ್ಳಿ ಎಂದು ಗಡಿಂಗ್ಲಜದ ಜಡಿಸಿದ್ದೇಶ್ವರ ಮಠದ ಮಹಾಂತ ಸಿದ್ದೇಶ್ವರ ಸ್ವಾಮೀಜಿ ಕರೆ ನೀಡಿದರು. ಅವರು ಸಂಕೇಶ್ವರ ಪಟ್ಟಣದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಶಿವಾನಂದ ಕಲಾ ಸಾಹಿತ್ಯ ಮತ್ತು ಸಂಸ್ಕೃತಿ ಸಂಘಗಳು ಸಂಯುಕ್ತ ಆಶ್ರಯದಲ್ಲಿ ಸೋಮವಾರ ಸಂಘಟಿಸಿದ ಹಿರಣ್ಯಕೇಶಿ ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಒಂದು ಸಂಭ್ರಮದಲ್ಲಿ ಕಲೆ, ಸಾಹಿತ್ಯ, ಸಂಸ್ಕೃತಿಗಳು ಭಾರತೀಯರ ಬದುಕಿನ ಜೀವಾಳವಾಗಿವೆ. ಪ್ರತಿ ಒಬ್ಬರಲ್ಲಿ ಸೂಕ್ತ ಪ್ರತಿಭೆಯನ್ನು ಅದನ್ನು ಹೊರ ಜಗತ್ತಿಗೆ ತೋರಿಸಲು ವೇದಿಕೆಗಳು ಅಗತ್ಯ. ಅಂಥ ವೇದಿಕೆಯನ್ನು ಕಲ್ಪಿಸಿದ ಮೂಲಕ ಸಂಕೇಶ್ವರದ ಶಿವಾನಂದ ಕಲಾ ಸಾಹಿತ್ಯ ಮತ್ತು ಸಂಸ್ಕೃತಿ ಸಂಘವು ಗಡಿ ಭಾಗದಲ್ಲಿ ಕಲಾವಿದರು ಬೆಳೆಯಲು ಅವಕಾಶ ಮಾಡಿಕೊಡುತ್ತಾ ಇದೆ. ಇವರ ಕಾರ್ಯ ನಿಜವಾಗಿ ಶ್ಲಾಘನೀಯವಾಗಿದೆ ಎಂದು ಹೇಳಿದರು. ಇದೇ ಕಾರ್ಯಕ್ರಮದಲ್ಲಿ ಅನೇಕ ಕಾರ್ಯಕ್ರಮಗಳು ಜರುಗಿದವು. ವಚನ ಗಾಯನ, ಬಾಳಮ್ಮ ತಾಯಿ ಮಹಿಳಾ ಕಲಾ ಬಳಗದಿಂದ ತತ್ವಪದ, ಲಕ್ಷ್ಮೀದೇವಿ ಮಹಿಳಾ ಸಂಘದಿಂದ ಸಾಂಪ್ರದಾಯಿಕ ಪದ, ಕಲ್ಲಪ್ಪ ಸೊಂಡನವರ ತಂಡದಿಂದ ಶಿವಭಜನೆ, ನಾಟ್ಯಸ್ಥರ ನಾಟ್ಯಾಲಯದಿಂದ ಭರತನಾಟ್ಯ, ಸಂಗೀತ ಕುಂಬಾರ್ ಮತ್ತು ತಂಡದಿಂದ ಬಸವವಚನ, ಪ್ರಶಾಂತ್ ಘೋಡಗೇರಿ ಮತ್ತು ತಂಡದಿಂದ ಕನ್ನಡ ನುಡಿ, ಭಾರತಿ ಶೇಗುನ್ಸಿ ತಂಡದಿಂದ ಭಕ್ತಿಗೀತೆ, ಕಾಡೇಶ್ ಬಸ್ತವಾಡಿ ಅವರಿಂದ ವಚನ ಗಾಯನ, ಕವಿತಾ ಪಾಟೀಲ್ ಮತ್ತು ತಂಡದಿಂದ ರಾಗರಜನಿ, ಅಶ್ವಿನಿ ಘೋಡಗೇರಿ ಮತ್ತು ತಂಡದಿಂದ ದೇಶಭಕ್ತಿ ಗೀತೆ, ಶಾಂತವ ನಾಯಕ್ ಮತ್ತು ತಂಡದಿಂದ ಶೋಭಾನ ಪದ, ಪವಿತ್ರ ಕೆರಿಮಣಿ ತಂಡದಿಂದ ಜಾನಪದ ನೃತ್ಯ ನಡೆದು ಜನರ ಮನಸ್ಸೆಳೆದವು. ಉಪಸ್ಥಿತಿ ಬಸವರಾಜ್ ಕಟ್ಟಿಮನಿ ಟ್ರಸ್ಟ್ಗೆ ನೂತನವಾಗಿ ಸದಸ್ಯರಾಗಿ ನೇಮಕಗೊಂಡ ಸಂಕೇಶ್ವರದ ಕವಿಯತ್ರಿ ಹಮೀದಾ ಬೇಗ್ ದೇಸಾಯಿ ಅವರನ್ನು ಸತ್ಕರಿಸಲಾಯಿತು. ಇವರು ವೇದಿಕೆ ಮೇಲೆ ಉಪಸ್ಥಿತರಾಗಿ ಈ ಸತ್ಕಾರವನ್ನು ಸ್ವೀಕರಿಸಿದರು. ಶ್ರೀಶೈಲ್ ಮಠಪತಿ ಸ್ವಾಗತಿಸಿದರು. ಶಿವಾನಂದ ಕಲಾ ಸಾಹಿತ್ಯ ಮತ್ತು ಸಂಸ್ಕೃತಿ ಸಂಘದ ಅಧ್ಯಕ್ಷ ಸುರೇಶ್ ಮಂಜರ್ಗಿ ವಂದಿಸಿದರು. ಪ್ರೊಫೆಸರ್ ಸಂಧ್ಯಾರಾಣಿ ಮಠಪತಿ ಕಾರ್ಯಕ್ರಮ ನಿರೂಪಿಸಿದರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Sankeshwar.